ಆ, ಎರಡು ವಿಚಾರ, ಒಂದು ಗೋದಾವರಿ, ಒಂದು ಬೀಳ್ತಿ, ಇವೆರಡಲ್ಲೂ ಕೂಡ ತೆಗೆದುಕೊಳ್ಳಿಕ್ಕೆ ಅವರು ರೆಡಿ ಆಗ್ತಾ ಇದ್ದಾರೆ. ಬಟ್ ಗೋದಾವರಿ ಕಾವೇರಿ ಲಿಂಕ್ ನಲ್ಲಿ ಅದು ನಮ್ಮ ಸ್ಟೇಟ್ ಹತ್ರ ಬರ್ತಾ ಇಲ್ಲ. ಸೊ ಆ ನೀರು ಅಲಾಟ್ಮೆಂಟ್ ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನ ಮತ್ತೆ ಫರ್ದರ್ ನಾವು ಡಿಸ್ಕಷನ್ ಮಾಡ್ತೀವಿ ಅಂತ ಏನವ್ರು ನಮ್ಗೆ ಹದಿನೈದು ಪಾಯಿಂಟ್ ಒಂಬತ್ತು ಟಿ ಎಂ ಸಿ ನಮ್ಗೆ ಅಲಾಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಾವು ಮತ್ತೆ ನಿಮ್ಗೆ ಆ, ಚರ್ಚೆ ಮಾಡ್ತೀವಿ ಅಂತ ನಾವು ಹೇಳಿದ್ದೇವೆ. ಇದು this is connected to water issue. ಇನ್ನೊಂದು, ನಿನ್ನೆ ನಾನು ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ನ ಭೇಟಿ ಮಾಡಿದೆ. ನಾನು ಖಟ್ಟರ್ ಸಾಹೇಬ್ರನ್ನ ಭೇಟಿ ಮಾಡಿ ಕೆಲವು ಇರುವಂತಹ ಪೆಂಡಿಂಗ್ ಪ್ರಾಜೆಕ್ಟ್ಸ್ ಎಲ್ಲ ಕೂಡ ನಾನು ಕೇಳ್ಕೊಂಡಿದ್ದೇನೆ. ಹಿಂದೆ B M R C L two ಈಗೇನು ನಾವು ಮಾಡಿದೀವಿ, ಜುಲೈ ಹತ್ತರಲ್ಲಿ ಆಗಿದ್ದಂತ ಒಂದು ಡಿ ಪಿ ಆರ್, ಅಂದ್ರೆ ಹದಿನೈದು ವರ್ಷ ಹಿಂದೆ ಆಗ ಇಪ್ಪತ್ತಾರು ಸಾವಿರ ಕೋಟಿ ಇತ್ತು, ಈಗ ನಲವತ್ತು ಸಾವಿರ ಕೋಟಿ ಆಗಿದೆ. ಲ್ಯಾಂಡ್ ಅಕ್ವಿಷನ್ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಜಾಸ್ತಿ ಆಗಿದೆ. ಹಿಂದೆ ಎರಡ್ ಸಾವಿರದ ಇನ್ನೂರ ಐವತ್ತಿತ್ತು, ಈಗ ಐದು ಸಾವಿರದ ನೂರ ತೊಂಬತ್ತೈದು ಕೋಟಿ ಇದೆ. ಒಟ್ಟು ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಮೂರು ಸಾವಿರ ಜಾಸ್ತಿ ಆಗಿದೆ. ಸಿವಿಲ್ ವರ್ಕ್ಸ್ ಹನ್ನೆರಡು ಸಾವಿರ ಇದ್ದಿದ್ದು ಹದಿನಾರು ಸಾವಿರ ಕೋಟಿ ಆಗಿದೆ. ಒಟ್ಟು ನಾಲ್ಕು ಸಾವಿರ ಕೋಟಿ ರೂಪಾಯಿ, ನಾಲ್ಕು ಸಾವಿರದ ನಾನೂರು ಕೋಟಿ ರೂಪಾಯಿ ಅಷ್ಟು ಆ, ಬರೀ ಆ ಇದಕ್ಕೆ ಜಾಸ್ತಿ ಆಗಿದೆ. ಒಟ್ಟು ಇಪ್ಪತ್ತಾರು ಸಾವಿರ ಇದ್ದು ಟೋಟ್ಲಿ ಈಗ as on five six twenty five ನಾವು ಅಪ್ರೂವ್ ಮಾಡಿರೋ ಪ್ರಕಾರ ನಲವತ್ತು ಸಾವಿರ ಕೋಟಿ ರೂಪಾಯಿ ಆಗಿದೆ. ಅದು ಸ್ವಲ್ಪ ಡಿಲೇ ಆಗಿರೋದ್ರಿಂದ ನೀವು ಅಪ್ರೂವಲ್ ಕೊಡಬೇಕು ಅಂತೇಳಿ ಡಿಸೆಂಬರ್ ಇಪ್ಪತ್ತ ಆರನೇ ತಾರೀಕು ಆರರ ಒಳಗಡೆ ನಾವು ಅದನ್ನು ಮುಗಿಸ್ತೇವೆ ಅನ್ನೋದನ್ನ ನಾನು ಬೆಂಗಳೂರಲ್ಲೂ ಕೂಡ ನಾನು ರಿವ್ಯೂ ಮೀಟಿಂಗ್ ಮಾಡಿದ್ದೆ. ಅದು ಕೂಡ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಕ್ಲಿಯರ್ ಮಾಡಿಕೊಡಿ ಅಂತೇಳಿ. ತ್ರೀ ಎಗೆ ಅಂದ್ರೆ ಫೇಸ್ ತ್ರೀಗೆ ಸೊ ಮೂವತ್ತಾರು ಪಾಯಿಂಟ್ ಐವತ್ತೊಂಬತ್ತು ಕಿಲೋಮೀಟರ್ ಸರ್ಜಾಪುರದಿಂದ ಹೆಬ್ಬಾಳು ಇಪ್ಪತ್ತೆಂಟು ಸ್ಟೇಷನ್ ಬರ್ತದೆ. ವಿತ್ ಎಲಿವೇಟೆಡ್ ಸೆಕ್ಷನ್ ಇಪ್ಪತ್ತೆರಡು ಕಿಲೋಮೀಟರ್, ಅಂಡರ್ ಗ್ರೌಂಡ್ ಹದಿನಾಲ್ಕು ಕಿಲೋಮೀಟರ್ ಎಸ್ಟಿಮೇಟೆಡ್ ಕಾಸ್ಟು. ಅದು ಕೂಡ ನೀವು ನಂಗೆ ಅಪ್ರೂವಲ್ ಕೊಟ್ಟರೆ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದೇವೆ. ಸುಮಾರು ಇಪ್ಪತ್ತ ಎಂಟು ಸಾವಿರ ಕೋಟಿ ರೂಪಾಯಿ ಆ, ಒಟ್ಟು ಅದು ಇಪ್ಪತ್ತೆಂಟು ಸಾವಿರ ನಾನೂರ ಐದು ಕೋಟಿ ರೂಪಾಯಿ. ಹ್ಮ್. ಆ, ನಾವು ಹದಿನೈದು ಒಂದರಲ್ಲೇ ಈಗಾಗಲೇ ನಾವು ಹದಿನೈದು ಒಂದು ಇಪ್ಪತ್ತೈದರಲ್ಲೇ ನಾವು ಅದನ್ನ ಸಬ್ಮಿಟ್ ಮಾಡ ಮಾಡಿದ್ದೇವೆ. ಆಮೇಲೆ ಅವರು ಒಂದು ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರು, ಸರಿ ಇದೆಯೋ ಇಲ್ಲೋ ಅಂತ ಹೇಳಿ. ಆ, ಸ- ಸೈಸ್ತಾರ ಅಂತ ಒಂದು ಸಂಸ್ಥೆ ಕೈಲಿ ಅವರು ಮಾಡ್ತಾ ಇದ್ದಾರೆ. ಅವ್ರೇನೋ ಒಂದ್ ಎರಡು ಸಾವಿರ ರೂಪಾಯಿ ಒಂದ್ ಎರಡು ಸ್ಟೇಷನ್ ಬಿಡಬೇಕು ಅಂತ ಹೇಳಿದ್ದಾರೆ. ಆಯ್ತು, ನೀವ್ ಏನ್ ಬೇಕಾದ್ರೂ ತೀರ್ಮಾನ ಮಾಡಿ ನಮ್ಗೆ ಅಪ್ರೂವಲ್ ಕೊಡಿ, ನಮ್ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದೇವೆ. ಆರ್ ಟಿ ಪಿ ಎಸ್ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, R R T S. So Bengaluru Bidadi, ಆ, ಮೈಸೂರು ಮಧ್ಯ, ಬೆಂಗಳೂರು ಹಾರೋಹಳ್ಳಿ ಕನಕಪುರ, ಬೆಂಗಳೂರು ನೆಲಮಂಗಲ ತುಮಕೂರು, ಬೆಂಗಳೂರು ಏರ್ಪೋರ್ಟ್ ಚಿಕ್ಕಬಳ್ಳಾಪುರ, ಹೊಸಕೋಟೆ ಡೆ- ಕೋಲಾರ, ಇದಕ್ಕೆಲ್ಲ ಕೂಡ ಡಿ ಪಿ ಆರ್ ತಯಾರು ಮಾಡಲಿಕ್ಕೆ ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಇಲ್ಲಿ ಮುಂದಕ್ಕೆ ಪ್ರಾಜೆಕ್ಟ್ ಯಾಕೆಂದ್ರೆ ಸ್ಯಾಟಲೈಟ್ ಟೌನ್ಗಳು ಅಲ್ಲಿ ಬೆಳೆಸಬೇಕು, ಬೆಂಗಳೂರಿಗೆ ದಟ್ಟಣೆ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದು ಕೂಡ ಅವ್ರಿಗೆ ಪ್ರಮುಖವಾಗಿ ತಿಳಿಸಿದ್ದೇವೆ.